ನೀನು ಸ್ಕೂಲ್ಗೆ ಪಾಠ ಮಾಡಕ್ಕೆ ಹೋಗ್ತೀಯಲ್ಲ, ಒಳ್ಳೊಳ್ಳೆ ಸೀರೆಗಳು ಉಡ್ಕೊಂಡು ಹೋಗಮ್ಮ. ಹ್ಞೂ ನೀನು ಮನೆಯಾಗ ನನ್ನ ವ್ಯವಸಾಯ ಇದಾವೆ, ಎಂತೆಂಥವ ಇದಾವೆ ಹಂಗೇನೆ. ಹಾಂ, ಅವೆಲ್ಲ ನಾವು ಉಡ್ಕೊಂಡು ಹೋಗು. ದಿನ ಒಂದೊಂದು ಥರದವ. ಹ್ಞೂ, ದಿನ ಒಂದೊಂದು ಥರದ ಸೀರೆ, ಡ್ರೆಸ್ ಅಂತೂ ಇನ್ನೂ ನಿಮ್ಮ ನಮ್ಮ ಮನೆಯಾಗೆ ಮಸ್ತಾಗೈದಾವೆ. ನಿನ್ನ ಒಳವೆಲ್ಲ ಹಂಗೆ ಇದಾವೆ. ಅವನ್ನೆಲ್ಲನ ಉಡ್ ಹಾಕ್ಕೊಂಡೋಗು. ಡ್ರೆಸ್ಸು, ಸೀರೆ ಎಲ್ಲ ತಗೊಂಡೋಗು. ಹ್ಞೂ, ಇಲ್ಲಿಂದಾನೇ ಉಡ್ಕೊಂಡೋಗು, ಅಲ್ಲಿನ್ನೇನು ಹೋಗ್ತೀಯ? ಸುಮ್ಮನೆ ಇಲ್ಲಿಂದಾನೇ ದಿನ ಒಂದೊಂದು ಥರದ ಸೀರೆ ಉಡ್ಕೊಂಡು ಹೋಗಿ ಸುಮ್ಮನೆ ಇಲ್ಲಿ ಇಲ್ಲಿಂದಾನೆ ಕೆಲ್ಸಕ್ಕೆ. ಹ್ಞೂ, ಹೂವು ತಕೊಂಬಂದು ದಿನ ಒಂದು ಅರ್ಧ ಅರ್ಧ ಮಾರು, ಒಂದೊಂದು ಮಾರು ಮುಡ್ಕೊಂಡು ಹೋಗಕ್ಕೆ. ಏ ಬೇಡ ಕಣಮ್ಮ, ಅಷ್ಟೊಂದೇನು ಹೂವು. ಹ್ಞೂ, ಹೂವು ನಾನು ಮುಡ್ಕೊಂಬಲ್ಲ, ಏನು ಬೇಡ ಬಿಡು, ತಕಬೇಡ. ಏ ಮುಡ್ಕೊಂಡು ಹೋಗು. ಹಿಂಗೇನೆ ಜಡೆ ಕೆಳಗ ಹಾಸಿನ ಮುಡ್ಕೊಂಡ್ರೆ ಚೆನ್ನಾಗಿ ಕಂಬ್ತವೆ. ಹ್ಞೂ, ಜುಟ್ಟ ಕೆಂಪ್ತಿಯಲ್ಲ, ಅದಕ್ಕೆ ಹಿಂಗೆ ಮ್ಯಾಕ್ ಹಿಂಗೆ ಮುಡ್ಕೊಂಡ್ರೆ ಹಿಂಗೆ ಜಡೆ ಎಡೆಗಾಸಿನ ಚೆನ್ನಾಗಿ ಕಂಬ್ತವೆ. ಹ್ಞೂ, ದಿನ ತಕಂಬ್ತೀನಿ, ಮುಡ್ಕೊಂಡು ಹೋಗು. ಯಾಕಂದರೆ ಪಾಠ ಮಾಡಕ್ಕೆ ಹೋಗ್ತೀಯಲ್ಲ, ನೀನು ಚೆನ್ನಾಗಿ ಕಾಣಬೇಕು. ನೋಡಪ್ಪ ಜಯಮ್ಮನ ಮಗಳು ಹೆಂಗೆ ಇವಾಗ ಮೇಡಮ್ ಆಗೈತೆ ಅಂತ ಹೇಳಿ ಎಲ್ಲಾನ ನಿನ್ನೆ ನೋಡ್ತಿರ್ತಾರೆ ಬ್ಯಾಗ್ ತಗ್ಲಿಕೊಂಡು ಹೋಗ್ತಿದ್ರಿ. ಹ್ಞೂ, ಅದಕ್ಕೇನೆ ದಿನಾನ ಹೂವು ತಕಂಬ್ತೀನಿ, ಮುಡ್ಕೊಂಡು ಹೋಗು. ಅಲೇ ಲೌಡಿ, ಆ ಮಾತಾಡ್ಸಲ್ಲ, ನನ್ನ ಮಗಳನ್ನ ಕರ್ಕೊಂಬರಲ್ಲ ಅಂತ ಹೇಳ್ತಿದ್ದಳು. ಗನ್ವಾಗಿ ಈಗಾಗಲೇ ಮಗಳು ಟೀಚರ್ ಕೆಲಸದಾಗ ಇದ್ದಾಳೆ, ನೀನು ಸೀರೆ ಉಡ್ಕೊಂಡು ಹೋಗು, ಹಾಂ ನೀನು ಅಲೇನೆ ಎಲ್ಲನ ಡ್ರೆಸ್ ಹಾಕ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾಳಲ್ಲ ಇವಳು. ಅಬ್ಬಾಬಾಬ, ಇವಳು ಭಾರಿ ಇದ್ದಾಳಪ್ಪ ಇವಳು. ಜೈ, ನಾನು ಹಿಂಗೆ ಕೂತ್ಕೊಂಡು ಮಾತಾಡ್ತಾನೇ ಇರಲಿಲ್ಲ ಕಣಮ್ಮ ಹೊರಗೆ, ಬೇಜಾರಾಗೋದು ನನಗೆ ಅವಾಗ ಅನ್ಸೋದು, ನಮ್ಮಮ್ಮ ಇದ್ದಿದ್ರೆ ನಾನು ನಮ್ಮಮ್ಮ ಹಿಂಗೆ ವಾರ ಕುಕ್ಕೊಂಡು ಮಾತಾಡ್ತಿದ್ವಿ ಅಂತ ಹೇಳಿ ಅನ್ಸೋದು, ಬೇಜಾರಾಗೋದು ಹಂಗೇನೆ. ಹ್ಞೂ, ಎಷ್ಟೊತ್ತಿಗೆ ಬರುತ್ತಪ್ಪ ನಮ್ಮಮ್ಮ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗುತ್ತಪ್ಪ ಅನ್ಸೋದು. ಏ ಬಿಡು. ಹ್ಞೂ, ನನಗೆ ಒಂದು ಎರಡು ದಿವಸ ಸಿಟ್ಟು ಬಂತ ಅಷ್ಟೇನಿ, ಆಮೇಲೆ ಏನಿಲ್ಲ. ಹ್ಞೂ, ನನಗೂ ಹಂಗೆ ವಾರ ಕುಕ್ಕೊಂಡಿದ್ನಿ ಅಂದರೆ ಬೇಜಾರಾಗೋದು, ನಮ್ಮ ಅಮ್ಮಣ್ಣ ಇಲ್ವಲ್ಲಪ್ಪ, ನಮ್ಮ ಅಮ್ಮಣ್ಣ ಇದ್ದಿದ್ರೆ ಸೆನಕ್ಕಿರೋದು ಹಂಗೇನಿ, ನಮ್ಮ ಅಮ್ಮಣ್ಣ ಎಂತ ಸೆನಕ್ಕೆ ಅಮ್ಮ ಯಮ್ಮ ಅನ್ಕೊಂಡು ಮನ್ ತುಂಬ ಓಡಾಡ್ಕೊಂಡು ಇರೋದು ಅನ್ಕೊಂತಿದ್ದೆ. ಹ್ಞೂ, ಅವನು ಬರೋಕೆ ಕೇಳು ಬೈನಾಗ, ಯಾತನ ಇಲ್ಲೇನಿ, ಯಾತನ ಪಾಯಸ ಗೀಸ ಯಾತನ ಮಾಡ್ತಾಳು, ಉಂಡು ಹೋಗ್ತಾನೆ ಇಲ್ಲೇನಿ. ನೋಡು, ಬೇಜಾರಾಗ್ತಿತ್ತಂತೆ. ಯಾರನ ಕ ಲಸ್ಮಕ್ನ ಯಾರನ ಬಂದು ಕರ್ಕೊಂಬರಿ ಜಯಮ್ಮ ನಿನ್ನ ಮಗಳನ್ನ ಅಂತ ಹೇಳಿರಿ. ಹ್ಞೂ, ಇಲ್ಲ ನನ್ನ ಮಗಳನ್ನ ಯಾಕೆ ಕರ್ಕೊಬರ್ಬೇಕು ನಾನು, ಅವಳು ಸುದ್ದಿ ಬೇಡ ಅಂತ ಹೇಳ್ತಿದ್ದಾಳು. ಆಗಳಿಗೆ ಗನ್ವಾಗ ಆಗ್ಯವಳಿ ನೋಡಿ ತಾಯಿ, ಯಾರ ನಡಂತ್ರದ ಮಾತಾಡ್ದಾರು ನಿಷ್ಠುರಾಗಬೇಕು. ಹಾಂ, ಮಗಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂತ ಹೇಳಿ ಕರ್ಕೊಂಬಂದ್ಬಿಟ್ಲು. ಹ್ಞೂ, ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟೈತಿನ್ನ ಅಂತ ಹೇಳಿ ಇನ್ನು ಸಂಬಳ ಕೊಡ್ತಾಳೆ ನನಗೆ ಅಂತ ಕರ್ಕೊಂಬಂದವಳೆ. ಸಣ್ಣಿಂಗಕ್ಕಯ್ಯ, ಯಾಕೆ ಹಂಗೆ ನೋಡ್ತಾ ಇದೀಯಾ? ಅಲ್ಲೋಡೆ ಲಸ್ಮಕ್ಕ, ನಿನ್ನಂತಾಳು ಯಾರನ ಹೇಳ್ದಾರು ನಿಷ್ಠುರಾಗ್ಬೇಕು ನೋಡಿ. ಹ್ಞೂ, ನನ್ನ ಮಗಳು ಸುದ್ದಿ ಬೇಡ, ನನ್ನ ಮಗಳು ಸಾವಾಸ್ ಬೇಡ ಅಂತಿದ್ದಳು ನೋಡಿ. ಗಣ್ವ ಕರ್ಕೊಂಬಂದು ನೀನು ಮೇಡಮ್ಮನ ಕೆಲ್ಸಕ್ಕೆ ಹೋಗ್ತೀಯಾ? ನೀನು ಮೇಡಮ್ಮ ಕಣಿ, ಒಳ್ಳೊಳ್ಳೆ ಸೀರೆ ಉಡ್ಕೊಂಡೋಗು, ದಿನ ಹೂವು ತಾಂಬ್ತೀನಿ, ಹೂವು ಮುಡ್ಕೊಂಡೋಗು ಅಂತ ಹೇಳ್ತಾ ಇದ್ದಾಳು. ಆಲೆ ಮಗಳನ್ನ ಕರ್ಕೊಂಬಂದು. ಹ್ಞೂ, ಗೌರ್ಮೆಂಟ್ ಕೆಲಸ ಸಿಕ್ಕಿರತ್ ನೋಡೆ, ಗನ್ವಾಗಾಗ್ಯಾಳೆ ಮಗಳನ್ನ ಕರ್ಕೊಂಬಂದು. ಹಂಗೆ ಆಗದೇ ಇಲ್ಲ ಇನ್ನು ನಾನು ಇನ್ನೇನು ಕರ್ಕೊಂಬರೋದೇ ಇಲ್ಲ ಅನ್ಕಂಡೆ.
ಯೋ ಸಂಜನ ಮಗಳನ್ನ ಕರ್ಕೊಂಬರಲ್ಲ ಅನ್ಕೊಂಡಿದ್ರು. ಹ್ಞೂ ಹಂಗೇನೆ ಇವಾಗ ನೀನು ಕರ್ಕೊಂಬಂದಿರತ್ತೆ ಎಷ್ಟೊಂದು ಜನಕ್ಕೆ ಹೊಟ್ಟೆ ಉರಿ ಕಣೆ ಜಾನಕಿ. ಅಯ್ಯೋ ನನ್ನಂತೂ ನಿಮ್ಮಮ್ಮ ಕರ್ದಿಲ್ವೇ, ನಿಮ್ಮಮ್ಮ ಕರ್ಕೊಂಡು ಹೋಗಲ್ವೇ ಅಂತ ಎಷ್ಟೊಂದು ಜನ ಕೇಳೋರು ಕಣಮ್ಮ. ಹ್ಞೂ ಎಷ್ಟೊಂದು ಜನ ಕೇಳೋರು ಈ ಕೆರೆಗಳರೇನೆ. ನೋಡಿ ನೋಡಿ, ಹ್ಞೂ ನಾವು ಹೊಟ್ಟೆ ಹರ್ಕೊಂತಿದ್ವಂತೆ. ಬಂದು ಚೆನ್ನಾಗಿರಾನ. ಸುಮ್ಮನಿರು ಸುಮ್ಮನಿರು, ಅದೇನು ಗೌರ್ಮೆಂಟ್ ಕೆಲಸ ಎಲ್ಲ ಏನಿಲ್ಲ, ಅದು ಹೋಗ್ತಿರೋದು. ಹ್ಞೂ ಎಲ್ಲ ಇಲ್ಲಿ ಯಾವ್ದೋ ಕಾರ್ಮೆಂಟಿ ಪಾಠ ಮಾಡೋಕೆ ಹೋಗುತ್ತೆ. ಹ್ಞೂ ಯಾವ್ದೋ ಬೇಬಿ ಶೀಟಿಂಗ್ ಹುಡುಗರಿಗೆ ಎ ಬಿ ಸಿ ಡಿ ಹೇಳ್ಕೊಡಕ್ಕೆ ಹೋಗುತ್ತೆ. ಹ್ಞೂ ಅದಕ್ಕೇನು ಗೌರ್ಮೆಂಟ್ ಕೆಲಸ ಇಕ್ಕಿಲ್ಲ, ಸುಮ್ಕಿರು. ನಾ ಸುಮ್ಮನೆ ಅವತ್ತು ಹೇಳಿದ್ವಿ, ಅದನ್ನೇ ಉಬ್ಬೈತದು. ಹ್ಞೂ ಗೌರ್ಮೆಂಟ್ ಕೆಲಸ ಮಗಳಿಗೆ ಅಂತ ಹೇಳಿ ಉಬ್ಬೈತಿ. ಹ್ಞೂ ಸುಮ್ಕಿರು, ಗೌರ್ಮೆಂಟ್ ಅಲ್ಲ ಏನಲ್ಲ. ತಡಿ ಮಾತಾಡಿಸ್ತೀನಿ. ಏನು ತಾಯಿ ಮಗಳು ಹಿಂಗೆ ಅಪ್ರೂಪಕ್ಕೆ ಸೆನಕ್ಕಾಗಿ ನೋಡಿ ತಾಯಿ ಮಾತಾಡ್ತಾ ಕುಕ್ಕಣ ಇದ್ರ ತಾಯಿ ಮಗಳಿಬ್ರಳೂನು. ಹ್ಞೂ ಮಾತಾಡ್ತಾ ಇದೀವಿ ಕಣೆ ಲಸ್ಮಕ್ಕ, ನಮ್ಮ ಅಮ್ಮನಿಗೆ ಗೌರ್ಮೆಂಟ್ ಕೆಲಸ ಅಲ್ಲ, ಟೀಚರ್ ಕೆಲ್ಸಕ್ಕೆ ಹೋಗುತ್ತಲ್ಲ, ಅದಕ್ಕೇನೆ ಒಳ್ಳೊಳ್ಳೆ ಸೀರೆಗಳೆಲ್ಲ ಇದಾವೆ ಕಣಮ್ಮ ಬೀರ್ನಾಗೆ, ಉಡ್ಕೊಂಡು ಹೋಗು, ಡ್ರೆಸ್ ಪಸು ಎಲ್ಲ ನಾ ಇಲ್ಲಿರವ ಹಂಗೆ ಇದಾವೆ, ಅದಕ್ಕೆಲ್ಲ ಹಾಕೊಂಡು ಹೋಗು ಅಂತ ಹೇಳಿ ಹೇಳ್ತಿದ್ದೆ ಕಣೆ ಲಸ್ಮಕ್ಕ. ಹ್ಞೂ ಇಲ್ಲಿ ವಾರ ಕುಕ್ಕಡ ಇದ್ನಿ ಅಂದರೆ ನಮ್ಮ ಅಮ್ಮನ ನೆನಪಾಗೋದು. ಹ್ಞೂ ನೋಡ್ರಿ ತಾಯರ, ಹ್ಞೂ ಒಂದು ಸೆಣಕ್ಕೆ ಸೆಣಕ್ಕಾಗ್ಬಿಟ್ರಿ, ಹೆಂಗೆ ಹಂಗೆ ಕುಕ್ಕೊಂಡು ಇಬ್ರಾಳು ಮಾತಾಡ್ತಾ ಇದ್ದೀರ. ಹ್ಞೂ ನೋಡಮ್ಮ ಹೆಂಗ ಸೆಣಕ್ಕಾಗ್ಬಿಟ್ಲು. ಬಿಡಿ ಲಸ್ಮಕ್ಕ, ನನ್ಗೆ ಇನ್ಯಾರು ಇದ್ದಾರೆ, ಇರೋಳೊಬ್ಬ ಮಗಳು, ಇರೋಣ ಇರೋನೊಬ್ಬ ಮಗ. ಹ್ಞೂ ನಾನು ಇನ್ನೇನು ಯಾರ ತಗ ಇನ್ನೇನು ಸುಮ್ಮನೆ ಜಗಳ ಮಾಡ್ಕೊಂಡತ್ತ, ನನ್ನ ಮಗಳು ನನ್ನ ಮಗ ಇಬ್ಬರಳೇನಿ. ಹ್ಞೂ ನನಗೆ ಇನ್ನೇನು ಬೇರೆ ಯಾರು ಇಲ್ವಲ್ಲಿ, ಅದಕ್ಕೆ ಸೆನಕಿರೋಣ ಅಂತ ಸೆನಕೈನಿ. ಅದಕ್ಕೇನೆ ದಿನ ಒಂದೊಂದು ಮಾರು ಹೂವು ತಂಬ್ತೀನಿ ಅಂತ ಹೇಳಿ ಹೇಳಿದ್ನಿ. ದಿನ ಒಂದೊಂದು ಗುಲಾಬಿ ಹೂವು ತಗೊಂಡ್ರೆ ದಿನ ಮುಡ್ಕೊಂಡು ಹೋಗ್ತಾಳೆ ಸೀರೆ ಎಲ್ಲನ ಉಡ್ಕೊಂಡು. ನಾವು ಎಂತೆಂಥವು ಇದಾವೆ ಗೊತ್ತೇ ಬೀರ್ನ ಸೀರೆ, ಉಡ್ಕೊಂದಿಲ್ಲವೆಲ್ಲ ಹಂಗೆ ಇದ್ದಾವೆ. ಅದಕ್ಕೆ ಟೀಚರಲ್ಲ ಮೇಡಮ್ ಅಲ್ಲ, ಅದಕ್ಕೆ ಒಳ್ಳೊಳ್ಳೆ ಉಡ್ಕೊಂಡೋಗು ಮೇಡಮ್ಗಳಿಗೆ ದಿನ ಯೋಸಿದ್ರು ಸೀರೆ ಬೇಕಾಗ್ತವೆ. ಅದಕ್ಕೆ ನಾವೆಲ್ಲ ಇದಾವೆ ಕಣಮ್ಮ ಬೀರ್ನಾಗೆ ತಗೊಂಡೋಗು ಅಂತ ಹೇಳ್ತಾ ಇದ್ದೀನಿ ಕಣೆ ಲಸ್ಮಕ್ಕ. ನೋಡಿ ತಾಯಿ, ತಾಯಿ ಮಗಳಿಬ್ರಳು ಅಲ್ಲಿ ಅಂತ ಸೆನಕ್ ಮಾತಾಡ್ತಾ ವರ ಕುಕ್ಕೊಂಡಿದ್ದೀರಾ. ಹ್ಞೂ ಅದೇ ಅಮ್ಮ, ನಾನು ನೋಡು ಹೆಂಗೆ ಕುಕ್ಕೊಂಡಿದ್ದಾರೆ ಅಲ್ಲ, ಅವ್ರನ್ನೆಲ್ಲ ನೆಂಟ್ರನ್ನೆಲ್ಲ ಕರ್ಕಂಬ ಬೀಗ್ರೂಟನ ಮಾಡು. ಏ ಇವಾಗ ಸದ್ಯಕ್ಕೆ ಏನು ಮಾಡಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ದಿನ ಬಿಟ್ಟು ಜೋರಾಗಿ ಮಾಡ್ಬೇಕು ಮಾಡಿರಿ. ಹ್ಞೂ ಸುಮ್ಮನೆ ಸಣ್ಣ ಪುಟ್ಟದಾಗೆಲ್ಲ ಮಾಡಬಾರ್ದು, ಒಂದೇ ಪಟ್ಟು ಜೋರ ಮಾಡೋಣ ಅಂತ ಹೇಳಿ. ಹ್ಞೂ ಕಣೆ, ಅವ್ರನ್ನೆಲ್ಲ ಕರ್ಕೊಂಬರ್ಬೇಕು ಅಳಿಯನ್ನು, ಹಾಂ ಅವ್ರನ್ನೆಲ್ಲ ಕರ್ಕೊಂಬರ್ಬೇಕು, ನೀನು ನೆಂಟ್ರನ್ನೆಲ್ಲ ಕರ್ಕೊಂಬಂದು ಮಾಡ್ಬೇಕಮ್ಮ. ಬರೀ ಮಗ್ಳನ್ನ ಕರ್ಕೊಂಬಂದು ಮಾತಾಡ್ತಾ ಕೂತ್ಕೊಂಡ್ರೆ ಹೆಂಗೆ ತಾಯಿ? ಏ ಒಂದೆರಡು ಕುರಿ ಕೊಯ್ತೀವಿ. ಹ್ಞೂ ನೆಂಟ್ರನ್ನೆಲ್ಲ ಕರಿತೀವಮ್ಮ, ನಾವೇನು ಕರಿದಂಗೇನಿರಲ್ಲ, ಎಲ್ಲರನ್ನೂ ಕರ್ಕೊಂಬತ್ತೀವಿ. ಎಲ್ಲರನ್ನೂ ಕರ್ಕೊಂಬಂದು ಒಂದೆರಡು ಕುರಿ ಕೊಯ್ದು ಎಲ್ಲ ಬಟರ್ನಿಕ್ ಮಾಡಿಸಿ ಎಲ್ಲ ಪೆಂಡಲ್ ಹಾಕ್ಸಿ ಎಲ್ಲ ಬೀಗ್ರೂಟ ಜೋರಾಗಿ ಹಾಕಿಸ್ತೀನಿ. ಹ್ಞೂ ಇನ್ನೂ ಇವಾಗ ಸದ್ಯಕ್ಕೆ ಮಾಡ್ಸಲ್ಲ, ಇನ್ನೊಂದು ಎರಡು ದಿನ ಬಿಟ್ಟು ಮಾಡಿಸ್ತೀನಿ ತಡಿ. ಹ್ಞೂ ಜಲ್ದಂಗಾರೆ ಎರಡು ಕುರಿ ಕೊಯ್ತೀನಿ ಅಂತೀಯ ರಪ್ಪನ ಹೆಂಗತ್ತ ಬೀಗ್ರೂಟ ಹಾಕ್ಸಮ್ ತಾಯಿ, ಹೆಂಗು ಸೆನಕ್ಕಾಗಿದ್ರೆ ಎರಡು ಮನೆಯವ್ರು. ಏ ಬಿಡಲ್ಲ ಸ್ಮಕ್ಕ, ಏನು ತಿಂತಾರ ಸೆನಕ್ಕಾಗ್ತಾರೆ. ಹ್ಞೂ ನಾವು ಸೆನಕ್ಕಾಗ್ದೆ ಇನ್ನೇನು, ನನಗಿನ್ಯಾರ ಇದ್ದಾರೆ ಹೇಳು. ನಮ್ಮ ಅಮ್ಮಣಿನ ಇಲ್ಲಿ ಕುಕ್ಕಂಡ್ರೆ ಯೋಟ್ ನೆನೆಸ್ಕೊಂಡು ಅಳ್ತಿದ್ದೆ ಗೊತ್ತೇ. ಹಾಂ ಹಂಗನೇ ಬೋಲ್ ನೆನೆಸ್ಕೊಂತಿದ್ದೆ ನಾನಂತೂ ನಮ್ಮ ಅಮ್ಮಣಿನ.
ನೋಡ ಅದಕ್ಕೆ ಮತ್ತೆ ಹ್ಞೂ ಮನಸ್ನಾಗೆ ಯೋಟೋನ್ ಪಿರುತಿ ಇಕ್ಕೊಂಡು ಸುಮ್ಮನೆ ಬಾಯಾಗ ಬೈಕೆಮ್ಮದಲ್ಲ. ಹ್ಞೂ ಕರ್ಕೊಂಬರೇ ಇಲ್ಲ ಜಯಮ್ಮ ಅಂತ ಹೇಳಿನಿ. ಏ ಇಲ್ಲಮ್ಮ, ಹ್ಞೂ ನಾನು ಬೇಡವೇ ಬೇಡ, ಅವಳ ಸುದ್ದಿನೇ ಬೇಡ ಅಂತಿದ್ದಾಳು. ಇವಾಗ ನೋಡಂಗೆ ಹ್ಞೂ ಹೆಂಗೆ ಮಗುಗಿನ್ನಮ್ಮ ಮಗಳ ಮೇಲೇನೆ ನೀನು ಬೋಲ್ ಆಸೆ ಅಲೇನಿ. ಹ್ಞೂ ಹ್ಞೂ ಮಗಳಂದ್ರೇನೆ ಬೋಲ್ ಇಷ್ಟಪಡ್ತೀಯ ನೀನು. ನಮ್ಮ ಅಮ್ಮಣಿನಂತೂ ಬೋಲ್ ಚೆನ್ನಾಗಿ ಸಾಕಿದ್ದೆ ಬಿಡು. ನಮ್ಮ ಅಯ್ಯಪ್ಪಗೆ ಹೆಣ್ಮಕ್ಳಂದ್ರೆ ಬೋಲ್ ಇಷ್ಟ. ಅವಾಗ ಬೋಲ್ ಚೆನ್ನಾಗಿ ಸಾಕಿದ್ದೆ, ನೆಲ್ದಾಗ ಬಿಟ್ಟಿರ್ಲಿಲ್ಲ ಬಿಡು. ನಮ್ಮ ಹುಡುಗನಿನ ನಾನು ಕಲ್ಲಾಗೆ ಅಲ್ಲೂ ಇಲ್ಲೂ ಮಣ್ಣಾಗೆಲ್ಲ ಆಡಕ್ಕೆ ಬಿಟ್ಟೈನಿ. ನಮ್ಮ ಹುಡುಗಿನ ಮಾತ್ರ ನಾನು ಕೆಳಗೆ ಇಳಿಸಿರ್ಲಿಲ್ಲ, ನಾನು ಹಂಗೆ ಸಾಕಿದ್ದೆ ಅವಾಗ. ಹ್ಞೂ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದೆ. ಅದಕ್ಕೆ ಮತ್ತೆ ನನಗೆ ಈಗಲೂ ಬಿಟ್ಟಿರೋಕ್ಕಾಗಲಿಲ್ಲ. ಹ್ಞೂ ನಾನು ಬೋಲ್ ಚೆನ್ನಾಗಿ ನೋಡ್ಕೊಂಡಿದ್ದೆ ಬಿಡು ನನ್ನ ಮಗಳನ್ನ. ಎಲ್ಲಡೆ ಎತ್ಕೊಂಡಲ್ಲಿ ಇಳಿಸ್ತಿರ್ಲಿಲ್ಲ. ಅಯ್ಯೋ ಎರಡು ಜುಟ್ಟು ಹಾಕ್ತಿದ್ದೆ, ಹೂ ಮುಡಿಸ್ತಿದ್ದೆ, ಎಂತೆಂಥ ಬಟ್ಟೆ ಇಕ್ತಿದ್ದೆ ನಮ್ಮ ಅಮ್ಮಣಿ. ಆವಾಗಲೇ ನಾನು ಒಳ್ಳೊಳ್ಳೆ ಫ್ರಾಕ್ಗಳು ತತ್ತಿದ್ದೆ. ಹ್ಞೂ ನಾನು ಹಂಗೆ ನೋಡ್ಕೊಂಡಿದ್ದೆ ನನ್ನ ಮಗಳನ್ನ. ಅದಕ್ಕೇನೆ ಹ್ಞೂ ನನಗೆ ಏನೆಂದ್ರೂ ಒಂಥರ ಮರೆಯೋಕ್ಕಾಗಲಿಲ್ಲ ನನ್ನ ಮಗಳನ್ನ ಕರ್ಕೊಂಬರ ನಮ್ಮ ಮಗ ಬಿಡ್ತು. ಏನಮ್ಮ ನಾನವಾಗ ಎರಡು ಜುಟ್ಟು ಹಾಕೊಂತಿದ್ನೇನು? ಏ ಎರಡು ಜುಟ್ಟು ಹಾಕ್ತಿದ್ದೆ, ಗೊಂಬೆ ಗೊಂಬೆ ಕಣ್ಣಂಗೆ ಕಾಣ್ತಿದ್ದೆ, ಹೂವು ಮುಡಿಸ್ಬಿಡ್ತಿದ್ದೆ. ಹ್ಞೂ ಹೂವು ಮುಡಿಸಿಲ್ಲಡು ದಿವಸ ಒಂದು ಅರ್ಧ ಮಾರು ಹೂವು ತಂತಿದ್ದೆ ನಮ್ಮ ಅಮ್ಮನಿಗೆ. ಹ್ಞೂ ಹೂವು ತಕೊಂಡು ಮುಡಿಸ್ಬಿಡ್ತಿದ್ದೆ. ನೋಡ್ತಾಯಿ. ಹ್ಞೂ ಎಲ್ಲ ನೆನೆಸ್ಕೊಂಡು ಚೆನ್ನಾಗಿ ಆಗ್ಬಿಟ್ಟಿದ್ನ. ಹ್ಞೂ ನಿನ್ನ ಬೀಗ್ರೂಟ ಮಾಡ್ಸೋದೆ ಮೋ ಇರೋದು. ಎರಡು ಕುರಿ ಕೊಯ್ದು ನಮಗೆ ಬೀಗ್ರೂಟ ಹಾಕಿಸ್ಬಿಡು ಹಂಗಾನ. ಏ ಹಾಕ್ಸೋಣ ಹೇಳಿ, ಏನೇನು ನಾವೇನು ಮದುವೆನೂ ಮಾಡಿಲ್ಲ ಏನಿಲ್ಲ, ಇರೋಳ ಮಗಳು ಹಾಕಿಸ್ತೀವಿ. ಹ್ಞೂ ನಮ್ಮ ಮಗಳಿಗೆಲ್ಲ ಒಡವೆ ಮಾಡಿಸಿ ಆಮೇಲೆ ಬೀಗ್ರೂಟ ಹಾಕ್ಸೋದು. ನೋಡೋಣ ನಿನ್ನ ಟೈಮ್ ಐತೆ. ಹಾಂ ನಾನು ಎಂತ ಇನ್ನೂ ಎಂತೆಂಥ ಕೆಲ್ಸಗಳಿದೆ ನೋಡೋಣ ಕಣೆ, ಇನ್ನೂ ಮಾಡೋಣ. ಏನು ನಾನು ಏನೇನು ಯಾಕೆ ಹೆದರಿಕೆ ಮೇಲೆ ಏನಾಗಲಿ ಕೆಲಸ ಕಾರ್ಯಗಳು ಮಾಡಿಬಿಡ್ತೀನಿ. ಎರಡಲ್ದಿರ ಮೂರು ಕುರಿ ಕೊಯ್ಯನ ಮಾಡೋಣ ಹೇಳಲ್ಲ ಹೊಸ್ಮಕ್ಕ, ಅದಕ್ಕೆ ಏನಂತೆ ಎಂಟ್ರನ್ ಕಾರ್ ತುಂಬ ಕಿಕ್ಕನ ಮಾಡೋದೇನು. ಹ್ಞೂ ದೇವ್ರು ಕೊಟ್ಟನಂದ್ರೆ ಮಾಡ್ದೆ ಏನು. ನೋಡಪ್ಪ ಗನ್ ಮಗಾದ್ಲು. ಹ್ಞೂ ಮಗಳನ್ನ ಕರ್ಕೊಂಬಂದು ಇವಾಗ ಇಬ್ರಳೆ ಅಂತ ಚೆನ್ನಾಗಿ ಮಾತಾಡ್ತಾ ಕುಕ್ಕಂಡವ್ರಿ. ಹ್ಞೂ ಯಮ್ಮ ನಾನು ಚೆನ್ನಾಗಿದ್ನಿ ಅಂತಾಳ ಅವಳು. ಹ್ಞೂ ನೀನು ಬೋಲ್ ಚೆನ್ನಾಗಿದ್ದೆ, ನನ್ನ ಮಗಳನ್ನ ನಾವು ಬೋಲ್ ಚೆನ್ನಾಗಿ ಸಾಕಿದ್ದೆ, ಹೆಂಗೆ ಸಾಕಿದ್ದೆ ಹಿಂಗೆ ಸಾಕಿದ್ದೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಇನ್ನು ನನ್ನ ನೆಂಟ್ರನ್ನ ಕರೆದು ಎರಡು ಕುರಿ ಬೇರೆ ಕೊಯ್ತಾಳಂತ ಬೇಗ ಊಟಕ್ಕೆ. ಹ್ಞೂ ಸರಿಯಾಗಿ ಬಿಡ್ತಾ ಇದ್ದಾಳೆ ಸುಮ್ಮನೆ. ಹ್ಞೂ ನನ್ನ ಮಗಳನ್ನಂತೂ ಹಂಗೆ ಹಿಂಗೆ ಸಾಕಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಮಗಳದು ಗೌರ್ಮೆಂಟ್ ಕೆಲಸ ಅನ್ಕೊಂಡವಳಿ. ಅದು ಪಾಪ ಎಲ್ಲ ಬೇಬಿ ಸಿಟ್ಟಿಂಗ್ ಹುಡುಗರಿಗೆ ಎ ಬಿ ಸಿ ಡಿ ಹೇಳ್ಕೊಡಕ್ಕೆ ಹೋಗುತ್ತೆ. ಹಾಂ ಪಾಪ ಪ್ರೈವೇಟ್ಗೆ ಹೋಗುತ್ತೆ, ಒಂದು ಐದಾರು ಸಾವಿರ ಕೊಡ್ತಾರಂತೆ, ಹೋಗುತ್ತೆ. ಗೌರ್ಮೆಂಟ್ ಕೆಲಸ ಅಂತ ನಾವೊಂದು ಇಟಿ ಹೊಳಿವತ್ತು ಅದಕ್ಕೇನೆ ಗೌರ್ಮೆಂಟ್ ಕೆಲಸ ಅನ್ಕೊಂಡವಳೇನ. ಹ್ಞೂ ಇವಾಗಿನ್ನ ಗೊತ್ತಿಲ್ಲ ಅನ್ಸುತ್ತೆ. ಹ್ಞೂ ಗೊತ್ತಾದಾಗ ನೋಡ್ಬೇಕು ಅವಳನ್ನ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.